ಈ ಒಂದು ಸುಮ್ನಿರಪ್ಪ ಸ್ಟಾರ್ಟ್ ಮಾಡೋಣ ರೀ ಸೊ ಅಂದ್ರೆ ಇವತ್ತು ಆಫೀಸಲ್ಲಿ ಅನೌನ್ಸ್ ಮಾಡಿದ್ದಾರೆ ಅಂದ್ರೆ ಚುನಾವಣೆ ಅಧಿಕಾರಿಗಳು ರೀ ಏನು ಹದಿನಾರು ಸ್ಥಾನಕ್ಕೆ ಚುನಾವಣೆ ನಡೆದಿದ್ದು ಹತ್ರಾಗ ಒಂಬತ್ತು ವಿರೋಧ ಆಯ್ಕೆ ಆದಿವಿ ಸೊ ನಾವು ಹದಿಮೂರು ಜನ ಏನು ಪ್ಯಾನೆಲ್ ಮಾಡಿದ್ವಲ್ಲ ರೀ ಹದಿಮೂರು ಜನ ಏಳು ಜನ ಕ್ಲಿಯರ್ ಕಟ್ ಅಂದ್ರೆ ಆ ವಿರೋಧ ಅವಿರೋಧ ಆಯ್ಕೆ ಆದ್ರೆ ಅವ್ರೆ ಆಯ್ಕೆ ಆದ ನಂತರ ಇನ್ನಿಬ್ಬರದ್ದು ನಾನು ಹೇಳಿದ್ದೆ ಯಾಕಂದ್ರೆ ರಾಜು ಕಾಗೆ ಅವರು ಕಾಗವಾಡ ಉಸ್ತುವಾರಿ ಸಚಿವರು ಆದೇಶ ಮೇರೆಗೆ ಅವ್ರಿಗೂ ಅಪೋಸ್ ಮಾಡ್ತೀವಿ ಕಾಮನ್ ಕ್ಯಾಂಡಿಡೇಟ್ ಗಣೇಶ್ ಹುಕ್ಕೇರಿ ಅವರು ಅವರೂ ನಾವು ಅಂದ್ರೆ ಒಂಬತ್ತಿಗೆ ಅವಿರೋಧ ಆಯ್ಕೆ ಆಗಿ ಇನ್ನು ಏಳು ಸ್ಥಾನಕ್ಕೆ ಅಕ್ಟೋಬರ್ ಹತ್ತೊಂಬತ್ತು ಚುನಾವಣೆ ರೀ ಸೊ ನಾವು ನಾಳಿದ ನಾವು ಎಲ್ಲೆಲ್ಲಿ ಕ್ಯಾಂಡಿಡೇಟ್ ನಿಲ್ಲಿಸಿದ್ದೀವಿ ಅಲ್ಲಿ ಸೀರಿಯಸ್ ಆಗಿ ಆ ಕ್ಯಾಂಡಿಡೇಟ್ನ ಗೆಲ್ಸಕ್ಕೆ ಏನೇನು ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು ನಾವು ಮಾಡ್ತೀವಿ ಮತ್ತೆಲ್ಲ ಎಲ್ಲ ತಮ್ಮ ಮಾಧ್ಯಮದ ಮುಖಾಂತರ ನಾವು ಸಾಕಷ್ಟು ಸಲ ಹಿಡಿದು ನಾವು ಜೊಲೆಯವರು ಎಲ್ಲರೂ ಕೂಡ ಏನು ಚುನಾವಣೆ ಮಾಡಾಕತ್ತೀವಿ ನಾವು ಹನ್ನೆರಡು ಸೀಟ್ ಗೆಲ್ತೋತಿ ಆ ಇದಕ್ಕೆ ನಾವು ರೀಚ್ ಆಗೋಕೆ ಬಂದಿದ್ವಿ ಈಗ ಯಾಕಂದ್ರೆ ಆಲ್ರೆಡಿ ಹೆಚ್ಚು ಕಮ್ಮಿ ಬಹುಮತ ಅಂದ್ರೆ ಆದಂಗೆ ಆಗಿಬಿಟ್ಟು ನಮ್ಮ ಬಹುಮತ ಆಯ್ತು ಈಗ ಇನ್ನು ಮುಂದಿನ ಸೀಟ್ ಎಷ್ಟು ಜಾಸ್ತಿ ಗೆಲ್ಲಾಕಾಗ್ತತಿ ಗೆದ್ಕೊಂಡು ಅಂದ್ರೆ ಆಡಳಿತ ಮನೆ ಇನ್ನೂ ಗಟ್ಟಿ ಮಾಡೋಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಮುಂದಿನ ಐದು ವರ್ಷ ನಮ್ಮ ಗುರಿ ಅಂದ್ರೆ ಡಿ ಸಿ ಸಿ ಬ್ಯಾಂಕ್ ನಾವು ಎಲ್ಲರೂ ನೇತೃತ್ವದಲ್ಲಿ ಅಗ್ದು ಪ್ರಾಮಾಣಿಕವಾಗಿ ಗಟ್ಟಿಯಾಗಿ ಇನ್ನೂ ಬ್ಯಾಂಕನ್ನು ಚಲೋ ನಡೆಸಿ ಡಿ ಸಿ ಸಿ ಬ್ಯಾಂಕ್ ಮುಖಾಂತರ ಬೆಳಗಾವಿ ಜಿಲ್ಲೆ ರೈತರಿಗೆ ಗ್ರಾಹಕರಿಗೆ ನೌಕರಸ್ಥರಿಗೆ ಇವರಿಗೆಲ್ಲ ಒಳ್ಳೆಯದಾಗಿ ಈ ದೃಷ್ಟಿ ಒಳ್ಳೆಯ ಕೆಲಸ ಮಾಡ್ತೀವಿ ಅದಕ್ಕೆ ನಮ್ಗೆ ವಿರೋಧ ಆಯ್ಕೆ ಮಾಡೋಕ್ಕೆ ಸಹಕಾರ ಕೊಟ್ಟಂಥ ಎಲ್ಲ ಮುಖಂಡರಿಗೆ ಕಾರ್ಯಕರ್ತರಿಗೆ ಅಭಿಮಾನಿಗಳಿಗೆ

ನಾವು ಹೇಳ್ತಲ್ಲ ಈಗ ನಮ್ಮ ಕ್ಲಿಯರ್ ಕಟ್ ನಮ್ಮ ಹದಿಮೂರು ಗುಂಪೊಳಗೆ ಏಳು ಜನ ಕ್ಲಿಯರ್ ಕಟ್ ನಮ್ದಾದಂಥ ಪ್ಯಾನೆಲ್ದಿಂದ ಆಯ್ಕೆ ಆಗಿದ್ದಾರೆ ರಾಜು ಅವರು ಯಾವ ಥರ ವಿರೋಧ ಆಯ್ಕೆ ಆದ್ರ ಅನ್ನೋದನ್ನು ತಮಗೆ ಮಧ್ಯಾಹ್ನ ಹೇಳಿದೆ ನಾನು ಸೊ ಗಣೇಶ್ ಹುಕ್ಕೇರಿ ಅವ್ರ ಸ್ಟ್ಯಾಂಡ್ ನಮ್ದಿತ್ತು ಅವರು ಯಾಕಂದ್ರೆ ಅವರ ಉಸ್ತುವಾರಿ ಮಂತ್ರಿ ಅವರು ಅವರು ಕೂಡಿ ಅವರಿಗೆ ಇಲೆಕ್ಷನ್ ನಿಲ್ಸಿದ್ರು ನಾವು ಯಾರೋ ಅವ್ರಿಗೆ ಇಲೆಕ್ಷನ್ ಇಲ್ಲಿಸಿರ್ಕಲ್ಲ ನಾವು ಅದ್ರ ಬಗ್ಗೆ ನಮ್ಮ ಗುಂಪಲ್ಲ ಅಂತ ನಾವು ಮಣ್ಣು ನಮಗೆ ಸಂಬಂಧ ಇಲ್ಲ ತಿಳಿದು ಇವತ್ತು ಹಂಗೆ ಹೇಳ್ತಾರೆ ರೀ ಹತ್ತೊಂಬತ್ತ ನೋಡಿದ್ ರಾಮಟನ್ ಅವರು ಅಭಿವೃದ್ಧಿಯಿಂದ ವಾಪಸ್ ತಗೊಂಡಿದ್ದಾರೆ ಸೋತ್ರೆ ಮತ್ತ್ ನನಗೆ ಮಂತ್ರಿಗಿರಿ ಕೊಡೋಕ್ಕಿಲ್ಲ ಆಸೆ ಆಗುತ್ತೆ ಅನ್ನುವಂತ ಕಾರಣಕ್ಕಾಗಿ ವಾಪಾಸ್ ತಗೊಂಡಿದ್ದೀವಿ ಅನ್ನುವಂಥದ್ದು ಅವರೇ ಹೇಳ್ಕೊಂಡಿದ್ದಾರೆ ಅವರೇ ಹೇಳಿದ್ದಾರೆ ಸಿಗುದೈತಿ ಅಂದ್ರೆ ನನ್ಗೆ ಗೊತ್ತಿಲ್ಲ ಅವ್ರ ಅಶೋಕ್ ಪಟ್ನಾಯಕ ನಾವು ಮಧ್ಯಾಹ್ನ ಇಲ್ಲಿ ಪ್ರೆಸ್ ಮಾಡ್ ಅವ್ರು ಬಂದಿದ್ರ ಅಂತ ಹೇಳಿ ಸೊ ಅವ್ರು ಯಾಕೆ ನಮ್ಗೆ ಗೊತ್ತಿಲ್ಲ ರೀ ನಮ್ದು ರಾಮದೂರ್ ಅಲ್ಲ ನಮಗೆ ಶ್ರೀಕಾಂತ್ ಧವನ್ ಅವ್ರ ನಮ್ಮ ಕ್ಯಾಂಡಿಡೇಟ್ ಅದಾರ ರೀ ನಾವು ನಾಳೆ ಸೀರಿಯಸ್ ಆಗಿ ಚುನಾವಣೆ ಮಾಡ್ತೀವಿ ನಮ್ಮ ಅಭ್ಯರ್ಥಿ ಗೆಲ್ಸೋಳಗ್ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ಬೋದು ಗೊತ್ತಿಲ್ಲ ನಮ್ಗೆ ಯಾಕಂದ್ರೆ ಅವ್ರು ಯಾರಿಗೆ ಇಲ್ಲ ನನಗೂ ಅವ್ರು ಯಾರಿಗೆ ಸಪೋರ್ಟ್ ಮಾಡ್ತಾರೆ ಗೊತ್ತಿಲ್ಲ ನಮ್ಮ ನಮ್ಮ ಕ್ಯಾಂಡಿಡೇಟ್ ಡವನ್ ಇದ್ದಾರೆ ನಮ್ಮ ವೋಟರ್ಸ್ ನಾವು ನಾಳೆ ಚುನಾವಣೆ ಮಾಡ್ತೀವಿ ಸೀರಿಯಸ್ ಆಗಿ ನಮ್ಮ ಕ್ಯಾಂಡಿಡೇಟ್ ಗೆಲ್ಸಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅಲ್ಲ ಕೆಲವೊಂದು ಜನ ಹೋಗ್ತಾರೆ ಈಗ ಯಾಕಂದ್ರೆ ಅನಿವಾರ್ಯ ಪರಿಸ್ಥಿತಿ ಬಂದಲ್ರಿ ಕೆಲವೊಂದು ಜನ ಯಾಕಂದ್ರೆ ಇಲ್ಲೇ ಇದ್ದಾಗ ಅವ್ರ ಮ್ಯಾಲೆ ಪೊಲಿಟಿಕಲ್ ಪ್ರೆಷರು ಒತ್ತಡ ಎಲ್ಲ ಬರ್ತಾವೆ ಅದಕ್ಕೆ ಕೆಲವೊಂದು ಜನ ಟೂರ್ ನಾಳೆ ಮಾಡ್ತಾರೆ ಅದು ಯಾಕಂದ್ರೆ ಹದಿನೈದು ಹದಿನೆಂಟು ವಾಪಸ್ ಬಂದು ವೋಟಿಂಗ್ ಮಾಡಿ ಆಮೇಲೆ ಊರಿಗೆ ಹೋಗ್ತಾರೆ ಬಟ್ ಎಲ್ಲರೂ ಆಸೆ ಏನು ನಾವು ಬಹುಮತಕ್ಕೆ ರೀಚ್ ಆಗಬೇಕಂತ ಆಗಿದ್ದೀವಿ ಇನ್ನೂ ಹೆಚ್ಚು ಸೀಟ್ ಗೆಲ್ಕೊಂಡು ಇನ್ನೂ ಒಳ್ಳೆ ಕೆಲಸ ಮಾಡಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅಲ್ಲ ಈಗ ನೋಡ್ರಿ ನಮ್ದು ಏಳು ಸೀಟ್ ಕ್ಲಿಯರ್ ಮೆಜಾರಿಟಿ ಆಗಿ ನಮ್ದು ಇನ್ನೂ ಹತ್ರವಾಗಿ ಐದು ಸೀಟ್ ಗೆಲ್ಬೇಕಂತ ನಮ್ಮ ಪ್ಲಾನ್ ಇದೆ ಆ ಗೆಲ್ಲಕ್ಕೆ ಏನ್ ಮಾಡ್ಬೇಕು ನಾವು ಮಾಡ್ತಿರೋದು ಇವತ್ತು ನೋಡ್ರಿ ಅಣ್ಣಾಸ ಜೊಲ್ಲೆ ಅವ್ರ ಬಗ್ಗೆ ಹೋಗಿ ಇವತ್ತು ಉಸ್ತುವಾರಿ ಮಂತ್ರಿ ಸತೀಶ್ ಜಾರಕಿಹೊಳಿ ಅವರು ನಾನು ಗೋಕಾಕ ಮೇಲೆ ರಮೇಶ್ ಜಾರಖೋಳ ಎಲ್ಲ ಡೆಲಿಗೇಟರ್ ಎಪ್ಪತ್ತೈದು ಜನ ಡೆಲಿಗೇಟರ್ ಎಂಬತ್ತೈದು ಜನ ಡೆಲಿಗೇಟ್ರ್ ಬಾ ಐ ಟಿ ಸಿ ಹೋಟೆಲಲ್ಲಿ ಬಂದಾಗ ಅಷ್ಟು ಜನ ಕೂಡ ಭಾಷಣ ಮಾಡಿದ್ವಿ ಯಾಕಂದ್ರೆ ಉತ್ತಮ ಪಾಟೀಲ್ ಅವ್ರು ಏನು ಹೇಳ್ತಿದ್ರಿ ಸತೀಶ್ ನಂಗೆ ನಿಲ್ಲ ಅನ್ನತದ್ರೆ ಇವತ್ತು ಸತೀಶ್ ಜಾರಕೋಳ ಸ್ಟ್ಯಾಂಡ್ ಕ್ಲಿಯರ್ ಮಾಡ್ರಿ ಯಾಕಂದ್ರೆ ನಾವು ಅನ್ನ ಸಾಹಾಬ್ ಜೊಲ್ಲೆಯವ್ರ ಜೊತೆಗೆ ನಾವ್ ಅವ್ರಿಗೆ ಮಾಡಬೇಕು ನೀವ್ ಮಾಡ್ಬೇಕು ಡೈರೆಕ್ಷನ್ ಕೊಟ್ಟಿದಾರು ಸೊ ನಿಪ್ಪಾನ ಏನೂ ಸಮಸ್ಯೆ ಇಲ್ಲ ನಮ್ಮ ಸೀಟ್ ನಾವು ನಾವ್ ಗೆಲ್ಕೋತವ್ರಿ ಇವತ್ತು ಸತೀಶ್ ಸ್ವಂತ ಐ ಟಿ ಸೋಟಲ್ಲಿ ಕ್ಲಿಯರ್ ಮಾಡಿದ್ದಾರೆ ಮೋಸ್ಟ್ಲಿ ವಿಡಿಯೋ ಕ್ಲಿಪ್ ಸಿಗಬಹುದು ನಿಮಗೆ ರೀ ಅವ್ರು ನಾವು ಯಾವ ಕಾರಣಕ್ಕವ್ರು ನಿಲ್ಬೇಟ ತೆಗೆದು ಅವ್ರು ನಿಂತಾರ ನಮ್ ಏನು ಸಪೋರ್ಟ್ ಐತೆ ನಮ್ದು ಇಡೀ ಫ್ಯಾಮ್ಲಿದು ಅನ್ನ ಸಭೆ ನಿಂತು ಸ ಅವ್ರು ಗೆಲ್ಸೋ ಅಂತ ಪ್ರಯತ್ನ ಮಾಡಿದ್ವಿ ಅವ್ರು ನೂರಕ್ಕೆ ನೂರು ಗೆಲ್ಲುತ್ತಾರೆ ಅಲ್ಲ ಹುಕ್ಕೇರೋದು ನಾವು ಸೀರಿಯಸ್ ರಾಜೇಂದ್ರ ಪಾಟೀಲ್ ನಮ್ಮ ಕ್ಯಾಂಡಿಡೇಟ್ ನಿಲ್ಸಿದ್ವಿ ರೀ ಭಾಳ ಸೀರಿಯಸ್ ಆಗಿ ಎಲೆಕ್ಷನ್ ಮಾಡ್ತಾ ಇದ್ದೀವಿ ನಾವು ಗೆಲ್ಬೇಕಂತೆ ಎಲ್ಲ ಪ್ರಯತ್ನ ಮಾಡ್ತೀವಿ ಫೈನಲ್ ಡಿಸಿಷನ್ ಮತದಾರ ಏನು ನಿರ್ಣಯ ಕೊಡ್ತಾರೆ ಆ ಮತದಾರ ನಿರ್ಣಯ ಸ್ವೀಕಾರ ಮಾಡ್ತಾರೆ ರಾಯಭಾಗದಲ್ಲಿ ನಮ್ಮ ಅಪ್ಪ ಸಭೆಗಳು ಕೂಡ ಅಧ್ಯಕ್ಷರು ಚುನಾವಣೆ ಮಾಡ್ತಾ ಇದ್ದಾರೆ ಆ ಕಡೆಯಿಂದ ಒಬ್ಬರು ನಿಂತರು ಅಲ್ಲಿ ಅಂದ್ರೆ ನಮ್ಮ ಏನೂ ಸಮಸ್ಯೆ ಇಲ್ಲ ಅದನ್ನೂ ಸೀಟ್ ನಾವು ಗೆಲ್ಕೋತೀವಿ ಇದೇ ರೀ ಅಲ್ಲ ಇಲ್ಲಿ ಚುನಾವಣೆ ಆಗಿ ಒಂದ್ಸಲ ಡಿಸಿಷನ್ ಆಗಿ ಒಂದು ಊಟ ಗೆದ್ದದ ಉದಾಹರಣೆ ಭಾಳ ಅದಾವೆ ಅದೇನು ಒಂದು ಓಟ ಐತೆ ಅಂದ್ರೆ ನಂಗೆ ತಿಳ್ಕೊಳಂಗಿಲ್ಲ ನಾವೆಲ್ಲ ವಿಕ್ರಮ್ ವಿನಾಮದವ್ರ್ ಕೆಲ್ಸಕ್ಕೆ ಏನು ಪ್ರಾಮಾಣಿಕ ಪ್ರಯತ್ನ ಎಲ್ಲ ಮಾಡ್ತೀವಿ ಸಕ್ಸಸ್ ಆಗ್ತದೆ ನಮಗೆ ವಿಶ್ವಾಸ ವಿಕ್ರಮ್ ಇನಾಮದ ಅಷ್ಟನ್ನ ಹೇಳಿದ ನನಗೆ ಸಂಬಂಧ ಅಲ್ಲ ನಿಮಗೆ ಮೊದಲು ಹೇಳಿ ಅತನಿ ಕಾಗವಾಡ ನಾವು ಚಿಕ್ಕೋಡಿ ನಮ್ಗೆ ಅಂದ್ರೆ ಸಂಬಂಧ ಇಲ್ಲ ಆದರೆ ಇವತ್ತು ಉಸ್ತುವಾರಿ ಸಚಿವರು ನಮಗೆ ಡೈರೆಕ್ಷನ್ ಕೊಟ್ಟರು ನೀವು ಶ್ರೀಮಂತ್ ಪಾಟೀಲ್ ಅವ್ರಿಗೆ ಶ್ರೀನಿವಾಸ ಕನ್ವಿನ್ಸ್ ಮಾಡಿ ತಗಿಸಿ ರಾಜಕ್ಕಾಗಿ ನೀವು ಮಾ ಮಾರೋದ್ ಮಾಡ್ಬೇಕಂದ ನಾವು ಶ್ರೀಮಂತ್ ಪಾಟೀಲ್ನ ಅಥವಾ ಶ್ರೀನಿವಾಸನ ಕನ್ವಿನ್ಸ್ ಮಾಡಿ ಹಿಂದೆ ತಕ್ಕೋರಿ ಮುಂದೆ ಐದು ವರ್ಷ ಬಿಟ್ಟು ನಿಮಗೆ ಅವಕಾಶ ಬೇಕಾದ್ರೆ ಮಾಡೋಣ ಅಂತ ಹೇಳಿ ಅವ್ರೇನು ಡೈರೆಕ್ಷನ್ ಕೊಟ್ಟರು ಆ ಡೈರೆಕ್ಷನ್ ಪ್ರಕಾರ ರಾಜಕ ನಾವು ವಿರೋಧ ಆಯ್ಕೆ ಮಾಡಿದ್ವಿ ಅದು ಕ್ಯಾಂಡಿಡೇಟ್ ನಮ್ದೆಲ್ಲ ಉಸ್ತುವಾರಿ ಸಚಿವರು ಕ್ಯಾಂಡೇಟ್ ಈಗ ಒಟ್ಟು ಸಾವಿರ ಬಂದ ಮತ್ತೆ ನಮ್ಮ ಬಹುಮತ ಆಗೇತ್ರಿ ನಾವು ಅಧ್ಯಕ್ಷ ಉಪಾಧ್ಯಕ್ಷ ಮಾಡ್ಕೋತೇವೆ ಫೈನಲ್ ಅಲ್ಲಿ ಹತ್ತೊಂಬತ್ತು ಆದರೆ ಅಲ್ಲ ಹತ್ತೊಂಬತ್ತು ಆದ ನಂತರ ಅಕ್ಟೋಬರ್ ಹತ್ತೊಂಬತ್ತು ಆದ ನಂತರ ಹದಿನೈದು ದಿವಸ ಒಳಗೆ ಮಾಡ್ಬೇಕಂತ ಅದೊಂದು ಕಾನೂನು ಜೊತೆ ಇದೆ ದೀಪಾವಳಿ ಮುಗಿದ ನಂತರ ನೋಟಿಸ್ ಕೊಟ್ಟು ಅಥವಾ ಈ ಈ ಮಂತ್ ಎಂಡು ಅಥವಾ ನವಂಬರ್ ಫಸ್ಟ್ ವೀಕ್ ಒಳಗೆ ಮಾಡ್ತೀವಿ ಅದಕ್ಕೆ ತಮ್ಮ ಮುಖಾಂತರ ನಮ್ಮೆಲ್ಲ ನಮ್ಮ ಅಭಿಮಾನಿಗಳಿಗೂ ಹೇಳ್ತೀನಿ ನಮಗೆ ಬೇಕಾದವ್ರಿಗೆ ಹೇಳ್ತೀವಿ ಬೇಡಾದವ್ರಿಗೂ ಹೇಳ್ತೀವಿ ಬಹುಮತ ಆಗಿದೆ ಎಲ್ಲರೂ ನಮ್ಮ ಕ್ಯಾಂಡಿಡೇಟ್ ಓಟ್ ಹಾಕಿದ್ ವಿನಂತಿ ಮಾಡ್ತೀನಿ ಕಡೆ ಕಡೆಗೆ ಅಂತ ಹೇಳಿ ಅಮರ್ನಾಥ್ ಜಾರಕಿಹೊಳಿ ಅವ್ರನ್ನ ಅಧ್ಯಕ್ಷ ಇದೆ ಅದನ್ನು ಅದನ್ನು ಕ್ಲಿಯರ್ ಮಾಡಿಬಿಡ್ತೇನೆ ರೀ ನಾ ಮೊನ್ನೆ ಹೇಳಿದೆ ನಿಮಗೆ ಈಗೆಲ್ಲ ಇಷ್ಟು ಮೀಡಿಯಾ ಇದ್ರೆ ಇಷ್ಟು ಜನ ಆದರು ಸುಳ್ಳು ಹೇಳೋಕಾಗೋದಿಲ್ಲ ನೋಡಿ ನಾವು ಹೇಳೋದು ರಾಹುಲ್ ಜಾರಕಿಹೊಳಿ ಇರ್ಬೋದು ಅಮರನಾಥ್ ಜಾರಕಿಹೊಳಿ ಬಂದರತ್ ನಿಮ್ಮ ಇದೆ ಯಾವ ಕಾರಣಕ್ಕೂ ಆ ಥರ ಹೋಗೋದಿಲ್ಲ ನಮ್ಗೆ ಲಾಂಗ್ ರನ್ ರಾಜಕಾರಣ ಮಾಡ್ಬೇಕಾಯ್ತಿ ಬರೀ ಬರೀ ಡಿಸಿಸ್ ಬ್ಯಾಂಕ್ ಒಂದ ನಮ್ಮ ಏಮ್ ಅಲ್ಲ ಇನ್ನೂ ಭಾಳ ರಾಜಕಾರಣ ಮಾಡ್ಬೇಕಾಯ್ತಿ ನಾವು ಲಿಂಗಾಯತ ಸಮಾಜ ಅಂದರೆ ಲಿಂಗಾಯತ ಸಮಾಜವ್ರಿಗೆ ಅಧ್ಯಕ್ಷ ಮಾಡ್ತೀವಿ ನೂರಕ್ಕೆ ನೂರು ಈ ಏನು ಏನೂ ಸಮಸ್ಯೆ ಇಲ್ಲ ನಮ್ಮ ವಿರೋಧಿಗಳು ಕೆಡಿಸೋಕ್ಕೆ ಎಲ್ಲ ಅಪಪ್ರಚಾರ ಮಾಡ್ತಾರೆ ರೀ ಏನೂ ಮಾಡೋಕ್ಕಾಗೋದಿಲ್ಲ ಈಗ ಉದಾಹರಣೆ ಹಾಲು ಮತ ಸಮಾಜದ ಸೀಟ್ ಒಂದಿತ್ತು ಅದನ್ನು ಕಳೆದ್ರೆ ಹಿಂದಿನ ಅಧ್ಯಕ್ಷರು ಕಳೆದ್ರೆ ನಾವು ಕಳೆದಿಲ್ಲ ಇಡೀ ಕುರುಬ್ರ ಸಮಾಜದ ಒಂದು ಸೀಟ್ ಖಾಯಿಮಿರ್ತಿತ್ತು ಇಲ್ಲಾಂದ್ರೆ ರೀಸೆಂಟ್ ಅದನ್ನೆಲ್ಲ ರದ್ದು ಮಾಡಿ ಕಳೆದಕ್ಕೆ ಸಿ ಈಗ ಸೀಟ್ ಕೊಟ್ಟಿರ್ತಾರೆ ಆದರೂ ನಾವು ಹಾಲು ಮತ ಸಮಾಜಕ್ಕೆ ಪ್ರಾಮಿಸ್ ಮಾಡಿದ್ವಿ ಮುಂದಿನ ಬೋರ್ಡೊಳಗೆ ನಿಮ್ಮ ಒಬ್ಬರು ನಿಮ್ಮ ಸಮಾಜ ಪ್ರತಿನಿಧಿ ಇರ್ತಾರೋ ನಾವು ಯಾವುದೋ ರೂಪಾಯಿ ತತ್ವ ಅಂದರೆ ನಾವು ಎಲ್ಲನೂ ಕರ್ಕೊಂಡು ಹೊಂಟಿದ್ವಿ ನೂರಕ್ಕೆ ನೂರು ನಾವು ಲಿಂಗಾಯತ ಸಮಾಜ ಅಧ್ಯಕ್ಷ ಬಿಟ್ಟು ಬೇರೆ ಯಾರೋ ಮಾಡ್ದಿಲ್ಲ ನಮ್ಮ ಮೈರಿಗಳು ಇನ್ನೂ ಹತ್ತು ಏನು ಹೆಸರು ಕೆಡಿಸೋ ನಾವು ತಲೆ ಕೆಡಿಸೋದ್ರು ಧನ್ಯವಾದ ಎಲ್ಲರೂ ಕೈ ಮಾಡಿಲ್ಲ ಡೈರೆಕ್ಟ್ಗಳು ಮಾಡಿಗೇ